ಮಧ್ಯರಾತ್ರಿ ಸರಿಸುಮಾರು ಒಂದೂವರೆ ಗಂಟೆ ಇರಬೇಕು. ನಿರ್ಜನ ಪ್ರದೇಶ, ಒಬ್ಬ ನರಮನುಷ್ಯ ಕೂಡ ಇಲ್ಲ. ನಾಯಿಗಳು ಬೌ ಅಂತ ಗೇಳಿಡ್ತಾ ಇದ್ವು. ಅದ್ ಯಾವ್ದನ್ನ ಲೆಕ್ಕಿಸ್ದೆ ಇಬ್ರು ಹುಡುಗಿರು ಹಿಂದೆ ಹಿಂದೆಯೇ ನೋಡ್ತಾ ಒಂದೇ ಉಸಿರಿಗೆ ಒಬ್ರ ಕೈಯನ್ನ ಒಬ್ರು ಹಿಡ್ಕೊಂಡು ಓಡಿ ಬರ್ತಿದ್ದಾರೆ. ಇಬ್ಬರ ಭುಜದಲ್ಲೂ ಒಂದೊಂದು ಸಣ್ಣ ಬ್ಯಾಗ್ ಇದೆ. ಕಾಲಲ್ಲಿ ಚಪ್ಲಿ ಕೂಡ ಇಲ್ಲ. ಬಣ್ಣ ಹೋಗಿ ಮಾಸ್ಲಾಗಿ ಅಲ್ಲಲ್ಲಿ ಹರಿದಿರೋ ಬಟ್ಟೆ ಹಾಕಿದ್ದಾರೆ ಇಬ್ರು. ಆ ಮಾಸ್ಲು ಬಟ್ಟೆಯಲ್ಲೂ ಅವರಿಬ್ಬರ ಸೌಂದರ್ಯ ಎಲ್ಲರ ಕಣ್ಮನ ಸೆಳೆಯುವಂತೆ ಕಾಣ್ತಾ ಇದೆ. ಒಮ್ಮೆ ಆ ನರಕದಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಒಂದೇ ಉಸಿರಿಗೆ ಓಡಿ ಬರ್ತಾ ಇದ್ದವರಲ್ಲಿ ಒಬ್ಳು ಕಲ್ಲನ್ನ ಎಡವಿ ಬೀಳ್ತಾಳೆ. ಅವಳನ್ನ ಬೇಗ ಎಬ್ಸಿ ಮತ್ತೆ ಓಡ್ತಿದ್ರೆ ಎಲ್ಲಿಗ್ ಹೋಗ್ಬೇಕು, ಏನ್ ಮಾಡ್ಬೇಕು, ಮುಂದೆ ಹೇಗೆ ಏನು ಅಂತ ಒಂದೂ ಗೊತ್ತಿಲ್ಲ. ಮಾನ ಪ್ರಾಣ ಉಳಿದ್ರೆ ಸಾಕು ಅಂತ ಓಡಿ ಓಡಿ ಕೊನೆಗೂ ತಲುಪಿದ್ದು ಅದೇ ಊರಿನ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ ತಲುಪಿ ಎದುರುಗಡೆ ಯಾವ್ದೋ ಒಂದು ನಿಂತಿದ್ದ ಬಸ್ ಹತ್ತಿ ಕುಳ್ತಿದ್ರು. ಬಸ್ ಎಲ್ಲಿಗ್ ಹೋಗುತ್ತೆ ಅಂತ ನೋಡ್ಲೂ ಇಲ್ಲ, ಕೇಳ್ಲೂ ಇಲ್ಲ. ಯಾವೂರಿಗೆ ಹೋಗುತ್ತೆ ಅಂತ ಕೇಳದೆಯೇ ಭಯದಲ್ಲಿ ಹತ್ತಿ ಕುಳಿತು ಯಾರಾದ್ರೂ ನಮ್ಗೆ ಗೊತ್ತಿರೋರು, ನಮ್ಮನ್ನ ಗುರ್ತು ಹಿಡಿಯಂತವ್ರು ಯಾರಾದ್ರೂ ಇದಾರಾ ಅಂತ ಸುತ್ತಲೂ ಒಮ್ಮೆ ನೋಡಿ ಯಾರು ಇಲ್ದೇ ಇರೋದನ್ನ ಕಂಡು ನಿಟ್ಟುಸಿರು ಬಿಟ್ಟು ತಲೆ ಮತ್ತು ಮುಖಾನ ತಮ್ಮ ದುಪ್ಪಟ್ಟದಿಂದ ಮುಚ್ಕೊಳ್ತಾರೆ ಇಬ್ರು. ಸ್ವಲ್ಪ ಹೊತ್ತಿಗೆ ಬಂದ ಕಂಡಕ್ಟರ್ ಎಲ್ಲಿಗೆ ಅಂತ ಕೇಳಿದಾಗ ಏನ್ ಹೇಳ್ಬೇಕು ಅಂತ ತಿಳಿದೆ ಲಾಸ್ಟ್ ಸ್ಟಾಪ್ ಅಂತ ಹೇಳ್ತಾರೆ ಇಬ್ರು. ಆ ಹದಿನೆಂಟು ವರ್ಷದ ದಿಶಾ ಮತ್ತೆ ಅವಳ ತಂಗಿ ಹದಿನೈದು ವರ್ಷದ ನಿಶಾ. ನಿಶಾ ಕಂಡಕ್ಟರ್ನ ನೋಡಿ, ಅಣ್ಣ ಇನ್ನೂ ಈ ಬಸ್ ಎಷ್ಟೊತ್ತಾಗುತ್ತೆ ಹೊರಡೋಕೆ ಅಂತ ಕೇಳಿದಾಗ ಅವರಿಬ್ರನ್ನೇ ನುಂಗುವಂತೆ ಒಂಥರ ನೋಡಿ ಇನ್ನೊಂದ್ ಕಾಲ್ ಗಂಟೆ ಆಗುತ್ತೆ ಅಂತ ತನ್ನ ಕೈಯಿಂದ ಗಡ್ಡವನ್ನ ಉಜ್ತಾ ಒಂದ್ ತೆರನಾಗಿ ನಕ್ಕು ಮುಂದೆ ಹೋಗಿ ಮತ್ತೊಬ್ರಿಗೆ ಟಿಕೆಟ್ ಕೊಡ್ತಾ ಇದ್ರು ಕೂಡ ಕಂಡಕ್ಟರ್ ಇವರಿಬ್ಬರನ್ನೇ ನೋಡ್ತಾ ಇದ್ದ. ಪದೇ ಪದೇ ಇವರಿಬ್ಬರನ್ನೇ ಒಂದು ತರ ನೋಡಿದಾಗ ಇಬ್ರು ಹೆದ್ರಿ ಒಬ್ಬರ ಕೈ ಒಬ್ರು ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡು ಹೆದರಿದ ಹುಲ್ಲೆ ಮರಿಯಂತೆ ಹೆದರಿಕೊಳ್ತಿದ್ರು. ದಿಶಾ ನಿಶಾ ಭಯದಿಂದ ಬಸ್ನಿಂದ ಇಳಿಯೋಣ ಅಂತ ಅಂದ್ಕೊಂಡ್ರು. ಬಸ್ನಲ್ಲಿ ಜನ ಇದ್ದಿದ್ರಿಂದ ಏನು ಮಾಡೋಕೆ ಆಗಲ್ಲ ಅಂತ ಅಂದ್ಕೊಂಡು ಸುಮ್ನೆ ಮುದುರಿ ಮೈ ತುಂಬಾ ದುಪ್ಪಟ್ಟ ಹೊತ್ಕೊಂಡು ಕುಳಿತುಕೊಳ್ತಾರೆ ಇಬ್ರು. ಬಸ್ ಹೊರಡೋವರೆಗೂ ಭಯ ಅಂತೂ ಇದ್ದೇ ಇತ್ತು. ನಿದ್ರೆ ಮಾತ್ರೆ ಹಾಕಿದ್ರು ಕೂಡ ಮನೆಯಿಂದ ಎಲ್ಲಿ ಆ ದಾಂಡಿಗರು ಬರ್ತಾರೋ ಅಂತ. ಬಸ್ ಹೊರಟು ಸ್ವಲ್ಪ ದೂರ ಬಂದ್ಮೇಲೆ ನಿರಾಳವಾಗಿ ಉಸಿರಾಡಿದ್ರು. ಅದು ಸ್ವಲ್ಪ ಹೊತ್ತು ಅಷ್ಟೇ. ಕಂಡಕ್ಟರ್ ಅವರ ಅಕ್ಕಪಕ್ಕನೇ ಓಡಾಡ್ತಿದ್ದ. ರಾತ್ರಿ ಪ್ರಯಾಣ ಬೇರೆ ಆಗಿದ್ರಿಂದ ಲೈಟ್ ಕೂಡ ಆಫ್ ಮಾಡಿದ್ರು. ಮನೆಯಿಂದ ಹೊರಟಾಗ ಅಡ್ಗೆ ಮನೆಯಲ್ಲಿ ಇದ್ದ ಎರಡ್ ಚಾಕು, ಖಾರದ ಪುಡಿ, ಮೆಣಸಿನ ಪುಡಿ ಎಲ್ಲವನ್ನ ತೆಗೆದುಕೊಂಡಿದ್ಲು ದಿಶಾ. ಕಂಡಕ್ಟರ್ ಅವರ ಸೀಟಿನ ಪಕ್ಕ ಅಕ್ಕಪಕ್ಕ ಓಡಾಡ್ತಾ ಇರೋದನ್ನ ನೋಡಿ ಮೆಲ್ಲಗೆ ತನ್ನ ಬ್ಯಾಗ್ನಿಂದ ಚಾಕು ತೆಗೆದ ದಿಶಾ ತನ್ನ ಹೆಬ್ಬೆರಳನ್ನ ಗೀಚ್ಕೊಂಡಿದ್ಲು. ಚಾಕು ಕುಯ್ದು ಕೈಯಿಂದ ರಕ್ತ ಬರ್ತಾ ಇದ್ದದ್ದನ್ನ ನೋಡಿದ ಕಂಡಕ್ಟರ್ ಡ್ರೈವರ್ ಸೀಟ್ ಹತ್ರ ಹೋಗಿ ಕೂತಿದ್ದ. ಇವರು ಡೋರ್ಗೆ ಹತ್ತಿರ ಇದ್ದ ಸೀಟ್ನಲ್ಲಿ ಕುಳಿತಿದ್ರು. ಏನಾದ್ರೂ ಆದ್ರೆ ಇಳ್ದು ಓಡ್ ಹೋಗ್ಬಹುದು ಬೇಗ ಅಂತ.
ಕಂಡಕ್ಟರ್ ಮುಂದೆ ಹೋಗಿ ಕುಳಿತಿದ್ದನ್ನ ನೋಡಿದ ದಿಶಾ ನಿಟ್ಟುಸಿರು ಬಿಟ್ಟು ತನ್ನ ತಂಗಿ ನಿಶಾಳನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ತಾನು ಸೀಟಿಗೆ ಒರಗಿ ಹಿಂದಿನ ದಿನಗಳನ್ನ ನೆನಿತಾಳೆ. ಅಪ್ಪ ಅಮ್ಮ ಇಬ್ರು ಮುದ್ದಾದ ಹೆಣ್ಣು ಮಕ್ಕಳು, ಚಂದದ ಸಂಸಾರ ಅವರದ್ದು. ಮನೆಯಲ್ಲಿ ಖುಷಿ ಸಂತೋಷ ತುಂಬಿತ್ತು. ಅಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್, ಬೈಕು ಕಾರು ಎಲ್ಲ ಇತ್ತು. ತಾನು ಹುಟ್ಟಿ ಬೆಳೆದದ್ದು ಹುಬ್ಬಳ್ಳಿಯ ಅಟ್ಟೂರು ಅನ್ನೋ ಸಣ್ಣ ಹಳ್ಳಿಯಲ್ಲಿ. ನಂತರ ಹುಬ್ಬಳ್ಳಿಯಲ್ಲೇ ಮನೆ ಕಟ್ಟಿ ಅಲ್ಲೇ ಇದ್ವು. ನಮ್ಮಮ್ಮ ಇದ್ದಕ್ಕಿದ್ದಂತೆ ಹುಷಾರಿಲ್ದೆ ಹಾಸಿಗೆ ಹಿಡಿದ್ರು. ನಂತರ ತಿಳಿದಿದ್ದು ಅಮ್ಮನಿಗೆ ಲಿವರ್ ಫೇಲ್ಯೂರ್ ಆಗಿದೆ ಅಂತ. ಅಮ್ಮ ಸತ್ತಾಗ ನನಗೆ ಐದು ವರ್ಷ, ನಿಶಾಗೆ ಎರಡು ವರ್ಷ. ಅಪ್ಪ ಹುಬ್ಬಳ್ಳಿಯಲ್ಲಿ ಎಲ್ಲ ಆಸ್ಪತ್ರೆಯಲ್ಲಿ ತೋರಿಸಿ ಟ್ರೀಟ್ಮೆಂಟ್ ಕೊಡ್ಸಿದ್ರು, ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ. ಅಲ್ಲಿನ ಡಾಕ್ಟರ್ ಬೆಂಗಳೂರಿಗೆ ಕರ್ಕೊಂಡು ಹೋಗೋಕೆ ಹೇಳಿದ್ರು. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಒಂದು ತಿಂಗಳು ಇದ್ದು ಮತ್ತೆ ಮರಳಿದ್ದು ಹೆಣವಾಗಿ. ನನ್ನ ಅಪ್ಪ ಅಮ್ಮನನ್ನ ತುಂಬಾನೇ ಪ್ರೀತಿಸ್ತಾ ಇದ್ರು. ಪ್ರೀತಿಸಿ ಮನೆಯವ್ರನ್ನೆಲ್ಲ ಒಪ್ಸಿ ಮದುವೆ ಆಗಿದ್ರು. ಅವ್ರ ನೆನಪಿನಲ್ಲೇ ನಮಗಾಗಿ ಬಾಳ್ಬೇಕು ಅಂದ್ಕೊಂಡಿದ್ರು. ಆದ್ರೆ ಆ ಮಾಯಾಂಗನೆ ನನ್ನ ಚಿಕ್ಕಮ್ಮ ನಮ್ಮ ಮನೆಗೆ ಬರೋವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಚಿಕ್ಕಮ್ಮ ಅಂದ್ರೆ ಬೇರೆ ಯಾರು ಅಲ್ಲ, ನನ್ನ ಅಮ್ಮನ ಸ್ವಂತ ತಂಗಿ. ನನ್ನ ಅಮ್ಮನನ್ನ ನೋಡೋಕೆ ಬಂದಾಗಿಂದ ನನ್ನ ಅಪ್ಪನ ಮೇಲೆ ಕಣ್ಣಿತ್ತು ನನ್ನ ಚಿಕ್ಕಮ್ಮನಿಗೆ. ಚಿಕ್ಕಮ್ಮ ಅಲ್ಲ ಅವಳು, ರಾಕ್ಷಸಿ, ಶೂರ್ಪನಖಿ. ನನ್ನ ಅಮ್ಮ ನಿಶಾ ಬಾಣಂತನಕ್ಕೆ ಹೋಗ್ ಬಂದ್ಮೇಲೆ ಕಾಯಿಲೆಯಿಂದ ನರಳಿ ನರಳಿ ಸತ್ರು. ನನ್ನ ಅಮ್ಮನ ಸಾವಿಗೆ ಕಾರಣ ಕೂಡ ನನ್ನ ಚಿಕ್ಕಮ್ಮನೇ ಅಂತ ಹೇಳ್ತಾರೆ. ಇದ್ರೂ ಇರಬಹುದೇನೋ. ಅಮ್ಮ ಸತ್ತಿದ್ದನ್ನೇ ನೆಪ ಮಾಡ್ಕೊಂಡು ನಮ್ಮನ್ನ ನೋಡ್ಕೊಳ್ತೀನಿ ಅಂತ ಬಂದವರು ಏನೇನೋ ನಾಟಕ ಆಡಿ ನಮ್ಮಪ್ಪನಿಂದ ಅವರ ಬದುಕು ಹಾಳಾಯ್ತು ಅಂತ ಅತ್ತು ಕರೆದು ದೊಡ್ಡವ್ರನ್ನೆಲ್ಲ ಸೇರ್ಸಿ ನನ್ನ ಅಪ್ಪನನ್ನ ಮದ್ವೆ ಆದ್ರು. ಸ್ವಲ್ಪ ದಿನ ಚೆನ್ನಾಗೇ ಇದ್ದು ಆಮೇಲೆ ತಮ್ಮ ಅಸಲಿ ಮುಖವನ್ನ ತೋರ್ಸೋಕೆ ಶುರು ಮಾಡಿದ್ರು. ಅಲ್ಲಿಂದ ಶುರುವಾಯ್ತು ನಮ್ಮ ಕಷ್ಟದ ದಿನಗಳು. ಒಂದು ದಿನ ಕೂಡ ಅಳದೆ ಇರೋ ದಿನವೇ ಇರ್ತಾ ಇರ್ಲಿಲ್ಲ. ನನ್ನಪ್ಪ ದುಡಿದ ಹಣವನ್ನೆಲ್ಲ ಚಿಕ್ಕಮ್ಮನ ಕೈಗೆ ಕೊಡ್ಬೇಕಿತ್ತು. ಸ್ಕೂಲ್ಗೆಲ್ಲ ನಮ್ಮನ್ನ ಕಳಿಸ್ಲೇ ಇಲ್ಲ. ಎರಡ್ ಹೊತ್ತು ಊಟ, ಅದು ಅರ್ಧ ಹೊಟ್ಟೆ ಅಷ್ಟೇ. ಮನೆ ಕೆಲಸ ಎಲ್ಲ ಆರು ವರ್ಷದ ನಾನು ಮಾಡ್ಬೇಕಿತ್ತು. ಮೂರು ವರ್ಷದ ನಿಶಾ ಆ ಪುಟ್ಟ ಪುಟ್ಟ ಕೈಗಳಲ್ಲಿ ಚಿಕ್ಕಮ್ಮನ ಕಾಲು ಒತ್ತುತ್ತಾ ಇರ್ಬೇಕು. ಅಕಸ್ಮಾತ್ ಕೈ ನೋವಾಗಿ ನಿಲ್ಸಿದ್ರೆ ಪಕ್ಕದಲ್ಲಿದ್ದ ಕಡ್ಡಿಯಲ್ಲಿ ಬಾರಿಸ್ತಾ ಇದ್ರು. ಅಪ್ಪ ಇದನ್ನೆಲ್ಲ ನೋಡಿ ಚಿಕ್ಕಮ್ಮನಿಗೆ ಬೈದು ಜೋರ್ ಮಾಡಿದ್ರೆ ಮುಗೀತು ಕತೆ. ಊರವ್ರನ್ನೆಲ್ಲ ಸೇರ್ಸಿ ದೊಡ್ಡ ರಾಮಾಯಣವೇ ಮಾಡ್ತಾ ಇದ್ರು. ನನ್ನ ಚಿಕ್ಕಮ್ಮನ ಬಾಯಿಗೆ ಬಾಯಿ ಕೊಡೋಕೆ ಯಾರಿಗೂ ಆಗ್ತಾ ಇರ್ಲಿಲ್ಲ. ಅಜ್ಜಿ ತಾತನಿಗೆ ಹೇಳಿದ್ರು ಏನು ಪ್ರಯೋಜನ ಆಗ್ಲಿಲ್ಲ. ಸರಿ, ಇವಳ ಸಹವಾಸವೇ ಬೇಡ ಅಂತ ನಮ್ಮನ್ನ ಕರ್ಕೊಂಡು ನಮ್ಮಪ್ಪ ಮನೆ ಬಿಟ್ಟು ಹೊರಟು ಹೋಗೋಕೆ ನಿಂತಾಗ ಪೊಲೀಸ್ನವರನ್ನ ಕರೆಸಿ ನಮ್ಮಪ್ಪ ವರದಕ್ಷಿಣೆ ಕಿರುಕುಳ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಜೈಲಿಗೆ ಹಾಕ್ಸಿದ್ರು. ಮನೆ ಬಾಡ್ಗೆ ಕೂಡ ಬರ್ತಾ ಇತ್ತು. ಜೊತೆಗೆ ಅನೈತಿಕ ಸಂಬಂಧದಿಂದ ಕೂಡ ಸಂಪಾದಿಸ್ತಾ ಇದ್ರು ನನ್ನ ಚಿಕ್ಕಮ್ಮ. ಅಪ್ಪ ಜೈಲಿಗೆ ಹೋದ್ಮೇಲೆ ನನ್ನ ಮತ್ತೆ ನನ್ನ ತಂಗಿ ಪರಿಸ್ಥಿತಿಯಂತೂ ದೇವರಿಗೆ ಪ್ರೀತಿ. ಎಂಟು ವರ್ಷದ ನಾನು ಮನೆ ಕಸ ಗುಡ್ಸಿ, ನೆಲ ಒರೆಸಿ, ಪಾತ್ರೆ ತೊಳೆದು ಬಟ್ಟೆ ಕೂಡ ಒಗಿಬೇಕಿತ್ತು. ಅಕ್ಕಪಕ್ಕ ಯಾರ ಹತ್ರ ಕೂಡ ಮಾತಾಡುವಂತೆ ಇರ್ಲಿಲ್ಲ. ಪ್ರತಿನಿತ್ಯ ಏನಾದ್ರೂ ಒಂದು ತಪ್ಪು ಹುಡುಕಿ ಇಬ್ರಿಗೂ ಹೊಡಿತಾ ಇದ್ರು. ಏನು ತಪ್ಪು ಸಿಗ್ಲಿಲ್ಲ ಅಂದ್ರೆ ಅನಿಷ್ಟದವು ಅಮ್ಮನನ್ನ ನುಂಗಿ ನೀರ್ ಕುಡ್ದಿದ್ದು ಸಾಲ್ದು ಅಂತ ನನ್ ಪ್ರಾಣ ತಿಂತಾರೆ, ನಿಮ್ ಅಮ್ಮನ್ ಜೊತೆಗೆ ನೀವು ಸತ್ತಿದ್ರೆ ಚೆನ್ನಾಗಿರ್ತಿತ್ತು ಅಂತ ಬಾರಿಸ್ತಾ ಇದ್ರು. ಯಾರೂ ಕಾಣದ ಜಾಗಕ್ಕೆ ಬರೆಯನ್ನು ಹಾಕ್ತಾ ಇದ್ರು. ಹಾಗೂ ಹೀಗೂ ನನ್ಗೆ ಹತ್ತು ವರ್ಷ ಆಗೋವರೆಗೂ ಚಿಕ್ಕಮ್ಮನೆ ಅಡ್ಗೆ ತಿಂಡಿ ಮಾಡ್ತಾ ಇದ್ರು. ಆಮೇಲೆ ಆ ಕೆಲ್ಸ ಕೂಡ ನಾನೇ ಮಾಡ್ತಾ ಇದ್ದೆ. ನಾನು ಅಡ್ಗೆ ಕೆಲ್ಸ ಮಾಡ್ತಿದ್ರೆ ನನ್ನ ತಂಗಿ ನಿಶಾ ಕಸ ಗುಡ್ಸಿ ನೆಲ ಒರೆಸ್ತಾ ಇದ್ಲು. ಅಕ್ಕಪಕ್ಕದ ಮನೆಯವರು ಅಯ್ಯೋ ಪಾಪ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ನವರಿಗೂ ಕೈ ಬಿಸಿ ಮಾಡಿ ದೊಡ್ಡವ್ರ ಹತ್ರ ಹೇಳ್ಸಿ ಕಂಪ್ಲೇಂಟ್ ಕ್ಲೋಸ್ ಮಾಡಿಸಿ ನಮ್ಗೆ ಸಹಾಯ ಮಾಡ್ದವ್ರ ಗ್ರಹಚಾರ ಬಿಡಿಸ್ತಾ ಇದ್ರು ಅಷ್ಟೇ. ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಜಗಳಕ್ಕೆ ಹೋಗ್ತಾ ಇದ್ಲು ನನ್ನ ಚಿಕ್ಕಮ್ಮ. ಬೈಯೋ ಕೆಟ್ಟ ಪದಗಳನ್ನ ಕೇಳೋಕೆ ಆಗದೆ ಅವರು ನೋಡಿದ್ರು ಅಯ್ಯೋ ಪಾಪ ಅಂದ್ಕೊಂಡು ಸುಮ್ನೆ ಆಗ್ತಾ ಇದ್ರು ನಮ್ಮನ್ನ. ವರದಕ್ಷಿಣೆ ದೌರ್ಜನ್ಯ ಕೇಸಲ್ಲಿ ಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಬಂದ ನನ್ನ ಅಪ್ಪ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿದ್ರು. ನಮ್ಮ ಚಿಂತೆಯಲ್ಲೇ ಹಾಸಿಗೆ ಹಿಡಿದ್ರು. ನನ್ಗೆ ಹದಿನೈದು ವರ್ಷ ಇದ್ದಾಗ ನನ್ನ ಅಪ್ಪ ಕೂಡ ತೀರ್ ಹೋದ್ರು. ಈಗ ಎಲ್ಲ ಕೆಲ್ಸನ ನಾನು ನನ್ನ ತಂಗಿ ಇಬ್ರು ಸೇರ್ಕೊಂಡು ಮಾಡಿ ಮುಗಿಸ್ತಾ ಇದ್ವಿ. ಚಿಕ್ಕಮ್ಮ ಒಂದಿನ ನಾನು ಸ್ನಾನ ಮಾಡ್ಬೇಕಾದ್ರೆ ಸಡನ್ ಆಗಿ ಬಾತ್ರೂಮ್ಗೆ ಬಂದ್ರು. ನಾನು ಗಾಬರಿಯಿಂದ ಮುದುರಿ ನಿಂತೆ. ನನ್ನ ಚಿನ್ನದ ಸರ ಇಲ್ಲೇ ಇಟ್ಟು ಬಿಟ್ಟಿದ್ದೆ ಅಂತ ಸರ ತಗೊಂಡು ನನ್ನೊಮ್ಮೆ ಕೆಳಗಡೆಯಿಂದ ಮೇಲಿನವರೆಗೆ ನೋಡಿ ಒಂಥರ ನಕ್ಕು ಹೊರಟು ಹೋದ್ರು. ಅದಾದ ಮೇಲೆ ನನ್ನ ಚಿಕ್ಕಮ್ಮ ನಮ್ಗೆ ಜಾಸ್ತಿ ಹೊಡೆಯೋದು, ಬರೆ ಹಾಕೋದು ಎಲ್ಲ ಮಾಡ್ತಾ ಇರ್ಲಿಲ್ಲ. ಬಾಯಿಗೆ ಬಂದಂತೆ ಬೈಯೋರು, ಆದ್ರೆ ಹೊಡಿತಾ ಇರ್ಲಿಲ್ಲ. ಅವರು ಯಾಕೆ ನಮ್ಗೆ ಈಗ ಹೊಡಿತಾ ಇಲ್ಲ ಅಂತ ನಮ್ಗೆ ತಿಳಿಲಿಲ್ಲ. ನಾವು ಮನೆ ಕೆಲ್ಸ ಅದು ಇದು ಮಾಡಿ ಸುಮ್ನೆ ಇರ್ತಾ ಇದ್ವಿ. ನನ್ಗೆ ಹದಿನೇಳು ವರ್ಷ, ನಿಶಾಗೆ ಹದಿನಾಲ್ಕು ವರ್ಷ. ಆಗ ನಮ್ಮ ಪಕ್ಕದ ಮನೆಗೆ ಬೆಂಗಳೂರಿನಿಂದ ನಿಶಾಂತ್ ಅನ್ನೋರು ಬಂದ್ರು. ಪಕ್ಕದ ಮನೆ ಆಂಟಿ ಅಕ್ಕನ ಮಗ ಅಂತೆ. ನಾನು ಬಟ್ಟೆ ಒಣಗಾಕೋಕೆ ಹೋದ್ರೆ ಅವನು ಕೂಡ ಟೆರೆಸ್ಗೆ ಬರ್ತಾ ಇದ್ದ. ನನ್ನನ್ನ ನೋಡಿ ನಗ್ತಾ ಇದ್ದ, ಮಾತಾಡ್ಸೋಕೆ ಕೂಡ ಪ್ರಯತ್ನ ಪಡ್ತಾ ಇದ್ದ. ಆದ್ರೆ ನಾನು ಸುಮ್ನೆ ಬರ್ತಾ ಇದ್ದೆ. ಒಂದು ದಿನ ಅವನ ಮನೆಯಿಂದ ಎಗ್ರಿ ನಮ್ಮ ಮನೆ ಟೆರೆಸ್ ಮೇಲೆ ಬಂದು I love you ರೀ, ನಾನ್ ನಿಮ್ಮನ್ನ ತುಂಬಾ ಇಷ್ಟ ಪಡ್ತೀನಿ ಅಂತ ಹೇಳ್ದ. ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನನ್ಗೆ ಇದೆಲ್ಲ ಇಷ್ಟ ಇಲ್ಲ, ನಮ್ಮ ಚಿಕ್ಕಮ್ಮನಿಗೆ ಗೊತ್ತಾದ್ರೆ ಅಷ್ಟೇ, ಸುಮ್ನೆ ಹೋಗಿ ಬೇಕಾದ್ರೆ ನಿಮ್ಮ ಚಿಕ್ಕಮ್ಮನ್ನ ಕೇಳಿ ನಮ್ ಚಿಕ್ಕಮ್ಮನ್ ಬಗ್ಗೆ ಹೇಳ್ತಾರೆ ಅಂತ ಹೇಳ್ತಾ ಇದ್ದಾಗ ಕೆಳಗಿನಿಂದ ಚಿಕ್ಕಮ್ಮ ನನ್ನನ್ನ ಜೋರಾಗಿ ಕರೆಯೋದನ್ನ ಕೇಳಿಸ್ಕೊಂಡು ಕೆಳಗಡೆಗೆ ಓಡ್ ಹೋದೆ ನಾನು. ಆದ್ರೆ ಅವನು ಸಪ್ಪೆ ಮುಖ ಮಾಡ್ಕೊಂಡು ಹೋದ. ಮತ್ತೆ ತುಂಬಾ ದಿನ ಅವನು ನನಗೆ ಕಾಣಿಸ್ಲೇ ಇಲ್ಲ. ನಾನು ಕೂಡ ಸುಮ್ಮನೆ ಆದೆ. ಅವತ್ತು ನಾನು ಬಟ್ಟೆ ಒಣಗ್ ಹಾಕ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಅವನು ಬಂದು, ನಿಮ್ಮನ್ನ ನಿನ್ನ ಚಿಕ್ಕಮ್ಮ ಮಾರಾಟ ಮಾಡಿದ್ದಾರೆ, ನಿನ್ನ ತಂಗಿಯನ್ನ ಕೂಡ ಒಬ್ಬ ಮುದುಕನಿಗೆ ಮಾರ್ತಿದ್ದಾರೆ, ಲಕ್ಷ ಲಕ್ಷ ರೂಪಾಯಿಗೆ ನಿಮ್ಮಿಬ್ರನ್ನ ಮಾರಿದ್ದಾರೆ, ಇವತ್ತು ರಾತ್ರಿ ಊಟದಲ್ಲಿ ಇದನ್ನ ನಿಮ್ಮ ಚಿಕ್ಕಮ್ಮನಿಗೆ ಮತ್ತೆ ಆ ದಾಂಡಿಗರಿಗೆ ಹಾಕಿ ಅಂತ ಒಂದಷ್ಟು ನಿದ್ರೆ ಮಾತ್ರೆ ಕೊಟ್ಟಿದ್ದ. ಜೊತೆಗೆ ಬೆಂಗಳೂರಿಗೆ ಬಂದು ಈ ನಂಬರ್ಗೆ ಕಾಲ್ ಮಾಡು ಅಂತ, ನಾನೇ ನಿಮ್ಮನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕೂಡ ಹೇಳಿ ಸ್ವಲ್ಪ ದುಡ್ಡು ಕೂಡ ಕೊಟ್ಟು ಅವನ್ ಫೋನ್ ನಂಬರ್ ಕೊಟ್ಟು, ಆದಷ್ಟು ಬೇಗ ಇವತ್ತು ರಾತ್ರಿನೇ ಹೊರಟ್ಬಿಡಿ, ಇಲ್ಲಾಂದ್ರೆ ನಾಳೆ ನೀವಿಬ್ರು ಅಕ್ಕ ತಂಗಿಯರು ಎಲ್ಲಿರ್ತೀರೋ ಗೊತ್ತಿಲ್ಲ, ನಾನೇ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೆ, ಆದ್ರೆ ನಿಮ್ಮ ಚಿಕ್ಕಮ್ಮ ಸಾಮಾನ್ಯದವರಲ್ಲ, ನೀವು ಒಂದ್ಸಲ ಬೆಂಗಳೂರಿಗೆ ಬಂದ್ರೆ ಸಾಕು, ನಿಮ್ಗೆ ಏನು ಅಪಾಯ ಆಗದಂತೆ ನೋಡ್ಕೊಳ್ತೀನಿ ಅಂತ ಹೇಳ್ದಾಗ, ರೀ ನಿಮ್ಗೇನ್ ತಲೆ ಕೆಟ್ಟಿದ್ಯಾ, ಚಿಕ್ಕಮ್ಮ ಯಾಕೆ ಅಂತ ಕೆಲ್ಸ ಮಾಡ್ತಾರೆ ಅಂತ ಕೇಳ್ದೆ ನಾನು. ಎಲ್ಲೋ ಒಂದ್ ಕಡೆ ನನಗೂ ಅನುಮಾನ ಇತ್ತು, ಚಿಕ್ಕಮ್ಮ ನಮ್ಮಿಬ್ರನ್ನ ಮಾರಾಟ ಮಾಡ್ತಿದ್ದಾರೆ, ನನ್ಗೆ ನಂಬೋಕೆ ಸಾಧ್ಯವಾಗ್ತಿಲ್ಲ. ಅದು ಸರಿ, ನಿಮ್ಗೆ ಇದೆಲ್ಲ ಹೇಗ್ ಗೊತ್ತು ಅಂತ ಕೇಳ್ದಾಗ, ಅಕಸ್ಮಾತ್ ಆಗಿ ನಿಮ್ಮ ಚಿಕ್ಕಮ್ಮ ಮಾತಾಡ್ತಾ ಇದ್ದಿದ್ದನ್ನ ನೋಡ್ದೆ ಮತ್ತೆ ಕೇಳಿಸ್ಕೊಂಡಿದೀನಿ, ಪ್ಲೀಸ್ ನನ್ನನ್ನ ನಂಬಿ ಇವತ್ತು ರಾತ್ರಿಯೇ ಹೊರಟ್ಬಿಡಿ, ಇಲ್ಲಾಂದ್ರೆ ನಿಮ್ ಬದುಕು ಮೂರ ಬಟ್ಟೆ ಆಗತ್ತೆ ಅಂತ ಹೇಳಿ ಓಡ್ ಹೋದ. ಮೆಲ್ಲಗೆ ಬಟ್ಟೆಗಳನ್ನ ಎತ್ಕೊಂಡು ನಿಶಾಂತ್ ಹೇಳಿದ್ದನ್ನ ಯೋಚಿಸ್ತಾ ಕೆಳಗಡೆಗ್ ಬಂದೆ. ಕೆಳಗಡೆ ಒಂದು ಹತ್ತು ಹದಿನೈದು ಜನ ಗಂಡಸರು ಕೂತಿದ್ರು. ನನ್ನ ಚಿಕ್ಕಮ್ಮ ಕಣ್ಸನ್ನೆಯಲ್ಲೇ ನನ್ನನ್ನ ಅವ್ರಿಗೆ ತೋರ್ಸಿ ನಕ್ರು. ಅದನ್ನ ನಾನು ಕೂಡ ನೋಡ್ದೆ. ಸುಮ್ನೆ ತಲೆ ತಗ್ಸಿ ಹೋಗ್ತಾ ಇದ್ದವಳನ್ನ ತಡೆದು ನನ್ನನ್ನ ಅವರ ಹತ್ತಿರಕ್ಕೆ ಕರೆದ್ರು. ಅಲ್ಲಿದ್ದ ಅರವತ್ತು ಆಸುಪಾಸಿನ ವ್ಯಕ್ತಿ. ನಾನು ಸುಮ್ನೆ ನಿಂತಿದ್ದನ್ನ ನೋಡಿ ಚಿಕ್ಕಮ್ಮ ದೊಡ್ಡವರು ಕರೀತಿದ್ದಾರೆ ಬಾ ಅಂತ ಗದರಿದ್ರು. ನಿಧಾನಕ್ಕೆ ಅವ್ರ ಹತ್ರ ಹೋಗಿ ನಿಂತೆ ನಾನು. ಆ ವ್ಯಕ್ತಿ ನನ್ನ ಕೈ ಹಿಡಿದು ಎಳೆದು ಅವ್ರ ತೊಡೆ ಮೇಲೆ ನನ್ನನ್ನ ಕೂರಿಸ್ಕೊಂಡು ನನ್ನ ಬೆನ್ನು, ಕೈ, ತೊಡೆ ಎಲ್ಲವನ್ನ ಸವರ್ತಾ ಇದ್ರು. ಅವರ ನೋಟ ನನ್ನ ತುಂಬೆದೆಯ ಕಡೆಗೆ ಇತ್ತು. ನನಗೆ ಇರಿಸು ಮುರಿಸು ಆಗಿ ಎದ್ದು ಚಿಕ್ಕಮ್ಮ ಬಟ್ಟೆ ಇಟ್ ಬರ್ತೀನಿ ಅಂತ ಹೇಳಿ ಓಡ್ ಹೋದೆ. ನನಗೆ ನನ್ನ ಮೇಲೆ ಅಸಹ್ಯವಾಗಿತ್ತು. ಸಡನ್ ಆಗಿ ನಿಶಾ ಎಲ್ಲಿ ಅಂತ ಸುತ್ತಲೂ ಹುಡುಕಿದೆ ನಾನು. ಆದ್ರೆ ಕೆಳಗಡೆ ಒಂದ್ ರೂಮ್ನಲ್ಲಿ ಬಿಡಿ ಬಿಡಿ ನನ್ನ ಅಂತ ಕೂಗ್ತಾ ಇದ್ದ ನಿಶಾಳ ಧ್ವನಿ ಕೇಳಿ ಅಲ್ಲಿಗ್ ಹೋದ್ರೆ ಒಬ್ಬ ಅವಳ ಮೇಲೆ ಬಾಗಿ ಅವಳಿಗೆ ಮುತ್ತು ಕೊಡೋಕೆ ಪ್ರಯತ್ನ ಪಡ್ತಾ ಇರೋದನ್ನ ನೋಡಿ ಕೋಪದಿಂದ ಅವನ ಕೆನ್ನೆಗೆ ಬಾರಿಸಿ ನಿಶಾನ ನನ್ ಬಳಿ ಎಳ್ಕೊಂಡೆ. ಆಗ ಅವನು ನನ್ನ ಮೇಲೆ ಕೈ ಮಾಡ್ತೀಯ ಅಂತ ನನ್ನ ಹತ್ರ ಅಸಭ್ಯವಾಗಿ ವರ್ತಿಸೋಕೆ ಬಂದ.
ಅವನಿಗೆ ಸರಿಯಾಗಿ ಒಂದು ಒದ್ದು ನಿಶಾನ ಕರ್ಕೊಂಡು ನಮ್ಮ ರೂಮಿಗೆ ಓಡ್ ಹೋಗಿ ಬಾಗ್ಲು ಹಾಕೊಂಡೆ. ನಿಶಾಂತ್ ಹೇಳಿದ್ದನ್ನ ನೆನಪಿಸ್ಕೊಂಡೆ. ಅಂದ್ರೆ ನಿಶಾಂತ್ ಹೇಳಿದ್ದು ನಿಜ, ನಾಳೆ ನಮ್ಮನ್ನ ಇವ್ರಿಗೆ ಮಾರ್ತಿದ್ದಾಳೆ ಅಂತ, ನಾಳೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅಂತ ಸಂಜೆವರೆಗೂ ಯೋಚಿಸಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದೆ. ರೂಮಿನ ಒಳಗಡೆ ಲಾಕ್ ಮಾಡ್ಕೊಂಡಿದ್ದ ನಾವು ಸಂಜೆವರೆಗೂ ಆಚೆಗೆ ಬರ್ಲಿಲ್ಲ. ಇಬ್ರು ಬೆಳಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ. ಸಂಜೆ ಚಿಕ್ಕಮ್ಮ ನಯವಾಗಿ ಮಾತಾಡಿಸ್ತಾ, ಅವ್ರಿಬ್ರನ್ನ ಬೈದು ಓಡಿಸ್ತೀನಿ, ಭಯ ಪಡ್ಬೇಡಿ, ಈಗ ಯಾರು ಇಲ್ಲ, ಆಚೆಗ್ ಬನ್ನಿ, ದಿಶಾ ಅಡ್ಗೆ ಮಾಡು ಬಾ ಅಂತ ಎಂದೂ ಇಲ್ಲದ ಪ್ರೀತಿಯಿಂದ ಇವತ್ತು ಕರೆದಿದ್ರು. ಇದೇ ಒಳ್ಳೆ ಸಮಯ ಅಂತ ಹೋಗಿ ಅಡ್ಗೆ ಮಾಡಿ ನಿಶಾಂತ್ ಕೊಟ್ಟಿದ್ದ ಅಷ್ಟು ನಿದ್ರೆ ಮಾತ್ರೆಗಳನ್ನ ಹಾಕಿ ಎಲ್ಲರಿಗೂ ಊಟ ಕೊಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟು ನಮ್ಗಾಗಿ ಬೇರೆ ಇಟ್ಕೊಂಡಿದ್ದ ಊಟ ಮಾಡಿ ಮಲ್ಗೋಕೆ ರೂಮಿಗೆ ಹೋದ್ವು. ನಿದ್ರೆಯಂತೂ ನನ್ನಿಂದ ದೂರವಾಗಿತ್ತು. ಹೇಗಾದ್ರೂ ಸರಿ ಈ ನರ್ಕದಿಂದ ಪಾರಾದ್ರೆ ಸಾಕು ಅಂತ ಯೋಚಿಸ್ತಾ ಇದ್ದೆ. ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾ ಇರೋದನ್ನ ನೋಡಿ ನಮ್ಮ ಒಂದೆರಡು ಬಟ್ಟೆನ ಕಿಟ್ ಬ್ಯಾಗ್ನಲ್ಲಿ ತುಂಬಿ ಓಡಿ ಬಂದಿದ್ವಿ. ಹೀಗೆ ಯೋಚಿಸ್ತಾ ಮಲಗಿರೋವಾಗ್ಲೇ ನನ್ನ ಮೈ ಕೈ ಮೇಲೆಲ್ಲ ಏನೋ ಓಡಾಡ್ತಿರೋ ಅನುಮಾನವಾಗಿ ಕಣ್ಣು ಬಿಟ್ಟವಳಿಗೆ ಕಂಡಿದ್ದು ಕಂಡಕ್ಟರ್. ಗಾಬರಿಯಿಂದ ಎದ್ದು ನೋಡ್ದೆ. ಬಸ್ನಲ್ಲಿ ಯಾರೂ ಇರ್ಲಿಲ್ಲ. ನಾನು ನಿಶಾ ಇಬ್ರೇ. ಹೇಗೋ ಧೈರ್ಯ ಮಾಡಿ ಕಂಡಕ್ಟರ್ನ ನನ್ನೆಲ್ಲ ಬಲವನ್ನ ಪ್ರಯೋಗಿಸಿ ಅವನ ಗುಪ್ತಾಂಗಕ್ಕೆ ಒದ್ದು ನಿಶಾನ ಕರ್ಕೊಂಡು ಬ್ಯಾಗ್ನಲ್ಲಿದ್ದ ಚಾಕು ತೆಗೆದು ಅವನೆಡೆಗೆ ಬೀಸ್ತಾ ಇದ್ದೆ. ಹೇಗೋ ಕಷ್ಟಪಟ್ಟು ಬಸ್ನಿಂದ ಇಳಿದು ಓಡಿ ಬರ್ತಾ ಇದ್ದಾಗ ನಮ್ಮ ಎದುರಿಗೆ ಒಂದು ಕಾರು ಅಡ್ಡ ಬಂದು ಡಿಕ್ಕಿಯಾಗಿ ನಾವಿಬ್ರು ಬಿದ್ವು. ಕಾರ್ನಿಂದ ಇಳಿದ ವ್ಯಕ್ತಿನ ನೋಡಿ ಹೋದ ಜೀವ ಬಂದಂತಾಗಿತ್ತು. ಅದು ಬೇರೆ ಯಾರು ಅಲ್ಲ, ನಿಶಾಂತ್ ಮತ್ತೆ ಅವನ ತಮ್ಮ ಸುಮಂತ್. ಅವರಿಬ್ರನ್ನ ನೋಡಿದ ಕಂಡಕ್ಟರ್ ಡ್ರೈವರ್ ಓಡ್ ಹೋದ್ರು. ನಾವು ಮನೆಯಿಂದ ಹೊರಟಾಗಿಂದ ಇಬ್ರು ನಮ್ಮ ಬಸ್ಸನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ರು. ಒಂದ್ ಕಡೆ ಅವರು ಟಾಯ್ಲೆಟ್ಗೆ ಹೋಗಿ ಬರೋ ಅಷ್ಟ್ರಲ್ಲಿ ಇಷ್ಟೆಲ್ಲ ನಡೆದು ಹೋಗಿತ್ತು. ಅಲ್ಲಿಂದ ನಮ್ಮಿಬ್ರನ್ನ ಕಾರ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬಂದ್ರು. ಆಗ ನಾನು ನಮ್ಮನೆಯಿಂದ ನೀವೇ ನಮ್ಮನ್ನ ಕರ್ಕೊಂಡು ಬರಬಹುದಿತ್ತು ಅಲ್ವಾ ಅಂತ ಕೇಳಿದಾಗ, ಕರ್ಕೊಂಡು ಬರ್ತಾ ಇದ್ದೆ, ಆದ್ರೆ ನಿಮ್ಮ ಚಿಕ್ಕಮ್ಮನಿಗೆ ನನ್ನ ಮೇಲೆ ಅನುಮಾನ ಇತ್ತು, ಅದಕ್ಕೆ ನೀವಿಬ್ರೆ ಓಡ್ ಹೋಗಿದ್ದೀರಾ ಅಂತ ಅಂದ್ಕೊಳ್ತಾರೆ. ಈಗ ನಿಮ್ಮನ್ನ ನಾನೇ ಕರ್ಕೊಂಡು ಬಂದಿದ್ರೆ ನಮ್ ಚಿಕ್ಕಮ್ಮನಿಗೂ ಕೂಡ ತೊಂದರೆ ಆಗ್ತಾ ಇತ್ತು. ಇನ್ನೇನು ಭಯ ಇಲ್ಲ ಬಿಡಿ, ಈಗ ಹೆಚ್ಚು ಕಡಿಮೆ ನೀವು ಬೆಂಗಳೂರಿಗೆ ಬಂದಿದ್ದೀರಾ, ಇನ್ನೊಂದ್ ಸ್ವಲ್ಪ ಹೊತ್ತು ಮನೆಗ್ ಹೋಗಿ ಮಾತಾಡೋಣ ಅಂತ ಹೇಳಿದಾಗ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ಇವತ್ತು ನಮ್ಮಿಬ್ರ ಪಾಲಿಗೆ ದೇವರಾಗಿ ಬಂದು ನಮ್ಮ ಮಾನ ಪ್ರಾಣ ಉಳಿಸಿದ್ರಿ ಅಂತ ಹೇಳಿ ಅವರಿಗೆ ಕೈ ಮುಗ್ದೆ ನಾನು. ಇವತ್ತು ನಾನು ನನ್ನ ತಂಗಿ ತುಂಬಾನೇ ಚೆನ್ನಾಗಿದ್ದೀವಿ. ನನ್ಗೆ ಒಬ್ಳು ಮಗಳು ಕೂಡ ಇದ್ದಾಳೆ. ನನ್ನ ತಂಗಿಗೆ ಒಬ್ಬ ಮಗ ಇದ್ದಾನೆ. ನನ್ನ ಗಂಡ I P S Nishant Varma, ನನ್ನ ತಂಗಿ ಗಂಡ ಬಿಸ್ನೆಸ್ ಮ್ಯಾನ್ ಸುಮಂತ್ ವರ್ಮಾ. ಅಣ್ಣ ತಮ್ಮನನ್ನೇ ಮದ್ವೆ ಆಗಿದ್ದೀವಿ. ನನ್ನ ಗಂಡ ಪೊಲೀಸ್ ಆಫೀಸರ್ ಆಗಿ ಮೊದಲ ಕೇಸ್ ತಗೊಂಡಿದ್ದು ನನ್ನ ಚಿಕ್ಕಮ್ಮನದ್ದೇ. ಇವತ್ತು ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ದಾಳೆ ನನ್ನ ಚಿಕ್ಕಮ್ಮ.
ದೇವ್ರ ದಯೆಯೋ, ಅಪ್ಪ ಅಮ್ಮನ ಆಶೀರ್ವಾದವೋ ಅಥವಾ ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಸಿಕ್ಕ ಫಲವೋ, ಇವತ್ತು ನಾನು ಮತ್ತೆ ನನ್ನ ತಂಗಿ ಇಬ್ರು ತುಂಬಾನೇ ಚೆನ್ನಾಗಿದ್ದೀವಿ. ಇದು ನನ್ನ ಕತೆ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಥರ ಮತ್ತಷ್ಟು ಒಳ್ಳೆ ಒಳ್ಳೆ ಕತೆಗಳಿಗಾಗಿ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.